ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವು ಚಿಕ್ಕಮಗಳೂರಿನ ಸುಂದರವಾದ ಬೆಟ್ಟಗಳಲ್ಲಿ ಒಂದು ಚಿಕ್ಕ ರೋಡ್ ಟ್ರಿಪ್ಗೆ ಹೊರಟಿದ್ದೇವೆ. ನಾವು ಬಾಬಾ ಬುಡನ್ ಬೆಟ್ಟದಲ್ಲಿರುವ ದಾದಾ ಹಯಾತ್ ದರ್ಗಾದಿಂದ ಶುರು ಮಾಡಿದ್ದೀವಿ. ಸೊ ಇಲ್ಲಿಂದ ಮಾಣಿಕ್ಯ ದರಕ್ಕೆ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ಗಳಿದೆ ಮತ್ತು ಈ ಪ್ರಯಾಣವೇ ಗಮ್ಯಸ್ಥಾನಕ್ಕಿಂತ ಸುಂದರವಾಗಿರುತ್ತದೆ. ಮತ್ತು ಈ ಪ್ರಯಾಣ ಸೀನಿಕ್ ವೀಕ್ಷಣೆಗಳು, ತಿರುವು ರಸ್ತೆಗಳು ಮತ್ತು ಪ್ರಕೃತಿಯ ಸೊಗಸುಗಳಿಂದ ತುಂಬಿರುತ್ತದೆ. ಬಾಬಾ ಬುಡನ್ಗಿರಿ ಬೆಟ್ಟದ ಎತ್ತರದಲ್ಲಿರುವ ಈ ಪವಿತ್ರ ದರ್ಗಾ ಕೇವಲ ಧಾರ್ಮಿಕ ತಾಣವಲ್ಲ, ಇತಿಹಾಸ ಮತ್ತು ಪ್ರಕೃತಿ ಮತ್ತು ಭಕ್ತಿಯ ಸಂಕೇತವಾಗಿದೆ. ಇಲ್ಲಿ ಬರುವ ಈ ಮೊದಲು ಹೆಜ್ಜೆಯಲ್ಲೇ ಒಂದು ವಿಶಿಷ್ಟ ಶಾಂತಿ ನಮ್ಮನ್ನು ಆವರಿಸುತ್ತದೆ. ಇಲ್ಲಿನ ರಸ್ತೆಗಳು ಸ್ವಲ್ಪ ಕಿರಿದಾಗಿ ಮತ್ತು ತಿರುವುಗಳಿಂದ ಕೂಡಿದೆ, ಆದರೆ ಅದೇ ಅಡ್ವೆಂಚರ್ನ ಭಾಗ ಅಲ್ವಾ? ಸೊ ದೂರದಲ್ಲಿದ್ದ ಮಂಜಿನ ಶಿಖರಗಳು ಕಾಣಿಸುತ್ತವೆ ಮತ್ತು ಪ್ರತಿ ತಿರುವು ಈ ಜಾಗದ ಹೊಸ ರೂಪವನ್ನು ತೋರಿಸುತ್ತದೆ ನಿಮಗೆ. ಇಲ್ಲಿ ಡ್ರೈವ್ ಮಾಡಕ್ಕೆ ಪ್ಲಾನ್ ಮಾಡಿದರೆ ನಿಧಾನವಾಗಿ ಓಡಿಸಿ ಮತ್ತು ಪ್ರಯಾಣವನ್ನ ಎಂಜಾಯ್ ಮಾಡಿ. ಓಹೋ, ಮತ್ತೆ ರಸ್ತೆ ದಾಟುವ ಕೋತಿಗಳ ಬಗ್ಗೆ ಎಚ್ಚರಿಕೆ. ನಿಮಗೇನಾದ್ರೂ ಈ ಬೆಟ್ಟದಲ್ಲಿ ಓಡಿಸೋಕೆ ಕಾನ್ಫಿಡೆಂಟ್ ಇಲ್ಲ ಅಂದ್ರೆ ಅಲ್ಲಿ ಜೀಪ್ ರೈಡು ಅವೈಲಬಿಲಿಟಿ ಇದೆ, ಸೊ ಅದನ್ನು ಆಪ್ಟ್ ಮಾಡ್ಕೋಬಹುದು ನೀವು. ಮತ್ತೆ ಇಲ್ಲಿ ನೀವು ನೋಡ್ತಾ ಇದ್ರೆ ಇಲ್ಲಿ ಒಂದು ಫೋಟೋಶೂಟ್ ನಡೀತಾ ಇದೆ. ಆ ಬಂಗ್ಲಾ ನೋಡಿದ್ರೆ ಯಾವುದೋ ಒಂದು ಭೂತ್ ಬಂಗ್ಲೆ. ಸೊ ಆದ್ರೂ ಅಲ್ಲಿ ಫೋಟೋಶೂಟ್ ನಡೀತಾ ಇದೆ. ಬಟ್ ಒಂದು ವಿಶಿಷ್ಟ ಏನಂದ್ರೆ ಈ ಜಾಗಕ್ಕೆ ಇಲ್ಲಿ ಎಲ್ಲಿಂದ ಫೋಟೋ ತೆಗೀರಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೋ ಒಂದು ಕ್ಯಾನ್ವಾಸ್, ನೇಚರ್ ಕ್ಯಾನ್ವಾಸ್ ಇದ್ದಂಗೆ ಇದೆ. ಎಲ್ಲ ಕಡೆನೂ ಬೆಟ್ಟಗಳಿಂದ ಕೂಡಿ ಮತ್ತೆ ಆ ಮೇಘಗಳು ಒಂದು ಆವರಿಸಿದ್ದ ಬೆಟ್ಟದ ಮೇಲೆ ಯಾವ ಜಾಗದಿಂದ ತೆಗೆದ್ರು ನಿಮ್ಗೆ ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಈ ರಸ್ತೆ ನೋಡಿದ್ರೆ ಯಾವ್ದೋ ಒಂದು ಸ್ವರ್ಗಕ್ಕೆ ಹೋಗೋ ದಾರಿ ತರ ಕಾಣಿಸ್ತಾ ಇದೆ.
ಅಂತರಾಳದ ತೂಚಿದೆ ಹೃದಯಕ್ಕೆ ತಂಪಾದ ಸಂಚಾರಿ.
ಪರ್ವತದ ಹಾದಿಯದಿಲ್
ಮಳೆನೇನು ನಾನ
ಬೆಗ್ಗಾಡಾರಿಯಿಂದ ಸುರಿಮಲೆಯ ಕನಸ.
ಹಜ್ರತ್ತಾದ ಹಾಯ ಮೋಡಿದ ನೋಟ, ಮನಸ್ಸಿನ ನೆನಪಾಗೆ ಹರಿವ ತೂಟ.
ಜನಗಾನಕ್ಯ ಧಾಡ ಕಡೆಗೆ ಕೂಲಾಗೆ ಬಸ್ಸಿನ ಸಡಗರಕ್ಕೆ ಮನದಲ್ಲಿ ಜಿಂಗುಂ ಹಾಡು ಮೇಘದ ಜೊತೆ ಮಸ್ ನಡೆಯುವುದು.
ಗಾಡಿ ಸಿಕ್ಕಿದ ಜಾಳಿ ನಗುತ್ತಿದೆ, ಹೈವೇಯಲ್ಲಿ ಸವಿ ಸಂಜೆಯ ಹಾಡಿದೆ. ಕೈಯಲ್ಲಿ ಲಹರಿ, ಕಂದಲ್ಲಿ ದರ್ಶನ, ಸಿರಿನಾಡಿ ನೆಳೆದು ಸುಂದರ ಸಮ್ಮಿಲನ. ದದಾನಿಂದ ಜಲಧಾರೆ, ಓ ಮಜಾ ಓ ಮಜಾ. ಮೆಟ್ಟಿಲ ಕಾಣು ಸವದೆ ರೋ ಸಜಾ ಓ ಸಜಾ. ಧೂಪದಲ್ಲಿ ಗಂಧ, ಪಂಜಿನಲ್ಲಿ ಜಾನ, ಹೃದಯ ನೆಚ್ಚಿಯ ಸಕ್ಕಿರ ಹಾಡಿನ ನದಿಯಾಲನ.
ಈ ಜಲಪಾತಕ್ಕೆ ಮಾಣಿಕ್ಯಧಾರ ಎನ್ನುವ ಹೆಸರು ಬಂದಿದ್ದು, ಇಲ್ಲಿ ಬೀಳುವ ನೀರು ಮುತ್ತಿನಂತೆ ಮಿಂಚುತ್ತದೆ. ಸುತ್ತಲಿನ ಹಸಿರು, ನೀರಿನ ಶಬ್ದ ಮತ್ತು ಮಂಜು ತುಂಬಿದ ವಾತಾವರಣ ಇದೊಂದು ತಾತ್ಕಾಲಿಕ ಧ್ಯಾನ ಅನುಭವವನ್ನು ಉಂಟು ಮಾಡುತ್ತದೆ ನಿಮಗೆ. ಹೀಗೆ ಹಜರತ್ ದಾದಾ ಹಯಾತ್ ದರ್ಗಾದಿಂದ ಮಾಣಿಕ್ಯಧಾರಾ ಜಲಪಾತದವರೆಗೆ ಇದೊಂದು ಚಿಕ್ಕ ಪ್ರಯಾಣ ಇದು. ಆದರೆ ಆಧ್ಯಾತ್ಮಿಕ ವೈಭವಗಳು, ಕಾಫಿ ಸುಗಂಧದ ಬೆಟ್ಟಗಳು ಮತ್ತು ಈ ರಿಫ್ರೆಶಿಂಗ್ ಜಲಪಾತದೊಂದಿಗೆ ಸೌಂದರ್ಯದಿಂದ ತುಂಬಿದೆ. ಚಿಕ್ಕಮಗಳೂರಿಗೆ ಬಂದಾಗ ಈ ರೂಟ್ ಮಾಡಲೇಬೇಕು. ಇದು ಮಾಣಿಕ್ಯಧಾರದಲ್ಲಿರುವ ಪಾರ್ಕಿಂಗ್ ಲಾಟ್. ಸೊ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ನೀವು ಒಂದು ಸುಮಾರು ಒಂದು ನೂರು ಸ್ಟೆಪ್ಸ್ ಇದೆ. ಸೊ ಅದು ಸ್ಟೆಪ್ಸ್ ದಾಟಿದರೆ ನಿಮಗೆ ಮಾಣಿಕ್ಯಧಾರ ಜಲಪಾತವನ್ನು ನೋಡ್ಬೋದು. ಅದನ್ನು ಬಂದು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸುತ್ತೇನೆ ಆ ಜಲಪಾತವನ್ನು. ಆ ಜಲಪಾತದಲ್ಲಿ ಸುತ್ತ ಇರುವ ಆ ವಾತಾವರಣ ಅದ್ಭುತವಾಗಿರುತ್ತೆ. ಸೊ ಆ ವಿಡಿಯೋನ ಖಂಡಿತವಾಗಿ ನೋಡಿ. ಕಮೆಂಟ್ಗಳಲ್ಲಿ ನೀವು ಇಲ್ಲಿಗೆ ಬಂದಿದ್ರೆ ಅಥವಾ ಲಿಸ್ಟ್ನಲ್ಲಿ ಇದೆಯಾ ಅಂತ ತಿಳಿಸಿ. ಲೈಕ್ ಮಾಡಿ, subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಇನ್ನಷ್ಟು ಟ್ರಾವೆಲ್ ಅಡ್ವೆಂಚರ್ಗಳಿಗಾಗಿ ಮುಂದಿನ ವಿಭಾಗದಲ್ಲಿ ಭೇಟಿಯಾಗುವ. ಅಲ್ಲಿನವರೆಗೆ ನಿಮ್ಮ ಪ್ರಯಾಣ ಸುರಕ್ಷಿತವಾಗಿರಲಿ ಮತ್ತು ಸಂತೋಷವಾಗಿರಲಿ. ಸಿಗುವ ಮುಂದಿನೊಂದಿಗೆ ಇನ್ನೊಂದು ವಿಡಿಯೋಗೆ. Signing off your Berry.
ಇಂಗು ಜಲಧಾರೆ ಓ ಮಜಾ ಮಜಾ, ಮಕ್ಕಿಲ ಕಾಡು ಸವದೆ ಓ ಸಜಾ ಓ ಸಜಾ. ಧೂಪದಲ್ಲಿ ಗಂಧ, ಮಂಜಿಗಲ್ಲಿ ಜಾನ, ಹದರ ಬೀಸೆಗನ್ ಸುಕ್ಕಿದು ಹಾಡಿನ ಲರಿಯ ಹರಿಯ.